ಒಂದು ಹಾಡು. ಜ್ಯೋತಿ ಬೆಳಗುತ್ತಿದೆ ವಿಮಲ ಮೀರಿದ ಸಾತಿಶಯನದ ನಿರು. ಶಾಂತಿ ಶಾಂತಿ.
ಆಗಮಿಸಿರುವ ಕರ್ನಾಟಕದ ಸರ್ಕಾರದ ವಿರೋಧ ಪಕ್ಷದ ನಾಯಕರು ಹಾಗೂ ಪದ್ಮನಾಭ ನಗರದ ವಿಧಾನ ವಿಧಾನಸಭಾ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಶಾಸಕರಾದ ಶ್ರೀ ಸನ್ಮಾನ್ಯ ಶ್ರೀ ಆರ್ ಅಶೋಕ್ರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಹಾಗೆ.
ಅವರಿಗೆ ತುಂಬ ಸ್ವಾಗತವನ್ನು ಬಯಸ್ತೇವೆ.
ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸಮಾಜಕ್ಕೆ ಪಸರಿಸುವ ಹಿನ್ನೆಲೆಯಲ್ಲಿ ಸೇವೆಯನ್ನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಅರ್ಪಿತಾ ಎಸ್ ಸಾರಥಿರವರು, ಅವರು ಕೂಡ human rights and law London School of Economics and Political Science U K ಇಂದ ಮುಕ್ತಾಯ ಮಾಡಿದ್ದಾರೆ. Completed a short train short training at Ministry of Law and Justice and Ministry of Commerce and Industry at Delhi. Practice.
ಬಸವಣ್ಣನವರು ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಒಂದು ವಿಶೇಷವಾದಂಥ ವ್ಯಕ್ತಿತ್ವವನ್ನು ಈ ನಾಡಿಗೆ ಪರಿಚಯಿಸಿರುವಂಥ ವ್ಯಕ್ತಿ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೇವೆ.
ಬಸವಣ್ಣನವರ ಬೆಳವಣಿಗೆ ಮತ್ತು ಅವರ ಜೀವನವನ್ನು ನೋಡಿದಂಥ ಸಂದರ್ಭದಲ್ಲಿ ಅಕ್ಕನಾಗಮ್ಮನವರು ಒಂದು ಮಾತನ್ನೇ ಹೇಳ್ತಾರೆ, ಬಸವಣ್ಣ ಭೂಮಿಗೆ ಬಂದ ಭಕ್ತಿಯ ಬೆಳೆಯ ತಂದ ಅಂತ ಹೇಳಿ. ಅಂತ ಒಂದು ಅದ್ಭುತವಾದಂಥ ಭಕ್ತಿಯ ಬೆಳೆಯನ್ನು ಈ ನಾಡಿಗೆ ಬಿತ್ತಿ ಹೋದಂಥವ್ರು ಯಾರು ಇದ್ದರೆ ಅದು ಬಸವಣ್ಣನವರು. ಇವತ್ತು ಬಸವಣ್ಣವರ ಜಯಂತಿಯನ್ನು ಸರ್ಕಾರನೂ ಆಚರಣೆ ಮಾಡುತ್ತೆ. ಅದರ ಜೊತೆಯಲ್ಲಿ ಬಸವಣ್ಣನವರ ಅನ್ಯಾಯಗಳು, ಬಸವಣ್ಣವರನ್ನ ಆದರ್ಶವನ್ನು ಜೀವನದಲ್ಲಿ ಅಳವಡಿಸ್ಕೊಂಡಂಥ ಎಲ್ಲ ಶರಣರು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಬರೀ ಆಚರಣೆ ಮಾಡೋ ಮುಖಾಂತರ ಬಸವಣ್ಣನವರಿಗೆ ನಾವು ಸಂದೇಶವನ್ನು ಕೊಡೋದಾಗಲಿ ಅಥವಾ ಬಸವಣ್ಣವರ ಆದರ್ಶವನ್ನು ಪಾಲಿಸೋದ ಬಹಳ ಅವಶ್ಯಕತೆ ಇವತ್ತಿನ ದಿನಮಾನಗಳಲ್ಲಿದೆ ಅಂತ ನಾವು ಅದು ಕೂಡ ಭಾವಿಸ್ಕೊಂಡಿದ್ದೇವೆ. ನಾವಿವತ್ತು ದಿನನಿತ್ಯ ಸಮಾಜದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿ ಅಶಾಂತಿಯನ್ನು ನಾವು ನೋಡ್ತಾ ಇದ್ದೀವಿ. ಅದು ಧರ್ಮಗಳ ಮಧ್ಯದಲ್ಲಿರ್ಬೋದು, ದೇಶದ ಮಧ್ಯದಲ್ಲಿರ್ಬೋದು, ರಾಜ್ಯದ ಮಧ್ಯದಲ್ಲಿರ್ಬೋದು, ರಾಜ್ಯದ ಮಧ್ಯದಲ್ಲಿ ಮತ್ತೆ ಜಾತಿ ಸಂಘರ್ಷಗಳನ್ನು ನಾವು ಅತಿಯಾಗಿ ಇವತ್ತು ಕಾಣ್ತಾ ಇದ್ದೀವಿ. ಬಸವಣ್ಣನವರು ಇದ್ಯಾವುದು ಇರಬಾರ್ದು, ಮಾನವ ಧರ್ಮ ಒಂದೇ ಅನ್ನುವಂಥದ್ದನ್ನು, ಅಥವಾ ಹೆಣ್ಣು ಗಂಡು ಅನ್ನುವಂಥ ಒಂದೇ ಒಂದು ಜಾತಿಯನ್ನು, ಅದರಲ್ಲೂ ಕೂಡ ಹೆಣ್ಣು ಮತ್ತು ಗಂಡು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂದೇಶವನ್ನು ಕೊಟ್ಟಂಥವ್ರು ಬಸವಣ್ಣವರು. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ ಅನ್ನುವ ಮಾತನ್ನು ಅವತ್ತಿನ ಕಾಲಕ್ಕೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಅದರ ಅರ್ಥ ಏನು ಅಂತಂದ್ರೆ, ಇವತ್ತು ಒಲೆ ಹತ್ತಿದ್ರೆ ನಿಲ್ಲಿಸ್ಬೋದಾಗಿತ್ತು ಒಂದು ಮನೆಯೊಳಗಡೆ, ಆದ್ರೆ ಇವತ್ತು ದೇಶ ದೇಶದ ಮಧ್ಯೆ, ಜಾತಿ ಜಾತಿಗಳ ಮಧ್ಯದಲ್ಲಿ ಎಲ್ಲರ ಮೈ ಮನಸ್ಸಿನಲ್ಲಿ ಇವತ್ತು ದರೇನೆ ಹತ್ತಿ ಉರಿತಾ ಇದೆ. ಆ ಉರಿಯನ್ನು ನಿಲ್ಲಿಸಲಿಕ್ಕೆ ನಾವು ಶಾಂತಿಯಿಂದ ಸಾಧನೆ ಹೊರತು ದ್ವೇಷದಿಂದ ಸಾಧ್ಯತೆ ಇಲ್ಲ. ಹಾಗಾಗಿ ನಾವು ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಇವತ್ತು ದ್ವೇಷವನ್ನು ಮರೆತು ಶಾಂತಿಯಿಂದ ಬದುಕನ್ನು ಕಟ್ಟಿಕೊಳ್ಳೋದ್ರ ಕಡೆ ಗಮನವನ್ನು ಹರಿಸಬೇಕಾಗಿದೆ. ಬಸವಣ್ಣವರ ಆದರ್ಶ, ಬಸವಣ್ಣವರ ವ್ಯಕ್ತಿತ್ವ, ಬಸವಣ್ಣವರು ಕೊಟ್ಟಂಥ ಮಾರ್ಗದರ್ಶನ ಅದು ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಅದು ಸೀಮಿತವಲ್ಲ, ಇಡೀ ಪ್ರಪಂಚಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅದು ಸೀಮಿತವಾಗಿರುವಂಥದ್ದು ಅನ್ನುವ ಮಾತನ್ನು ಕೂಡ ಹೇಳ್ತಾ, ಅಂಥ ಬಸವಣ್ಣವರ ವ್ಯಕ್ತಿತ್ವ ಇಡೀ ನಾಡಿಗೆ ಇನ್ನು ಹಬ್ಬಲಿ, ಅವರ ಅನ್ಯಾಯಗಳು ಅದನ್ನು ಅನುಸರಿಸಿ ಅದನ್ನು ಬೆಳೆಸೋದ್ರ ಕಡೆ ಕೆಲಸವನ್ನು ಮಾಡಲಿ ಅಂತೇಳಿ ಹಾರೈಸ್ತಾ.
ಬೆಳಿಗ್ಗೆ ನಾವು ಇಲ್ಲಿ ಇಲ್ಲೇ ಇದೇ ಪ್ರಾಂಗಣದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಪರವಾಗಿ ಬಸವ ಜಯಂತಿ ಆಚರಣೆ ಮಾಡಿದ್ವಿ. ಇದೀಗ ನಮ್ಮ ಪದ್ಮನಾಭ ನಗರದ ವೀರಶೈವ ಮಹಾಸಭಾ ಘಟಕ, ಈಶ್ವರ ಸೇವಾ ಸಮಾಜ, ಲಿಂಗಾಯತ ಸಭಾ, ಈ ಎಲ್ಲ ಒಕ್ಕೂಟಗಳು ಸೇರಿ ವ್ಯವಸ್ಥೆ ಮಾಡಿದ್ದಂಥ ಈ ಬಸವ ಜಯಂತಿ ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಪುಷ್ಪಗಿರಿ ಸಂಸ್ಥಾನದ ಪರಮಪೂಜ್ಯ ಸೋಮಶೇಖರ ಮಹಾಸ್ವಾಮಿಗಳು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷ ನಾಯಕರಾದ ಅಶೋಕ್ ರವರು ಮತ್ತು ಇನ್ನಿತರ ಎಲ್ಲ ಹಿರಿಯರು ಪಾಲ್ಗೊಂಡಿದ್ದಂಥ ಈ ಸಮಾರಂಭದಲ್ಲಿ ಬಸವಣ್ಣನವರ ವ್ಯಕ್ತಿತ್ವದ ದರ್ಶನ ಮಾಡಿಸುವಂಥ ಒಂದು ಪವಿತ್ರವಾದ ಕಾರ್ಯ ನಡೆದಿದೆ.
ಬಸವಣ್ಣನವರನ್ನ ನಾವು ಎಷ್ಟು ವರ್ಣಿಸಿದರೂ ಅವರ ಬಗ್ಗೆ ಪರಿಚಯ ಮಾಡಿಕೊಟ್ರು ಅದು ಕಡಿಮೆಯೇ. ಯಾಕೆಂದ್ರೆ ಬಸವಣ್ಣನ ವ್ಯಕ್ತಿತ್ವ ಹಿಮಾಲಯ ಸದೃಶವಾದ ವ್ಯಕ್ತಿತ್ವ. ಬಸವಣ್ಣನ ಯಾವ ಮೂಲಕ ನಾವು ಪರಿಚಯ ಮಾಡಿಕೊಡ್ಬೇಕು, ಆತನ ವ್ಯಕ್ತಿತ್ವದ ಯಾವ ಭಾಗವನ್ನು ನಾವು ಪರಿಚಯಿಸಬೇಕು ಅನ್ನೋದೇ ಬಹಳ ಕ್ಲಿಷ್ಟಕರವಾದಂಥ ವಿಷಯ. ಅದಕ್ಕಾಗಿ ನಾನು ಮೊದಲೇ ನನ್ನ ಭಾಷಣದಲ್ಲಿ ಹೇಳಿದೆ, ಬಸವಣ್ಣ ಈ ವಿಶ್ವದ ವಿಸ್ಮಯ ಅಂತ, is a wonder of creation ಅಂತ. ಬಸವಣ್ಣನವರ ವಿಚಾರಧಾರೆ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಸಂದೇಶ ನೀಡುತ್ತೆ. ಇವತ್ತಿನ ಈ ಯುದ್ಧ, ಸಂಘರ್ಷ ಇಂಥ ಸಂದರ್ಭಗಳಲ್ಲಿ ಬಸವಣ್ಣನ ದಯೇ ಧರ್ಮದ ಮೂಲವಯ್ಯ ಅನ್ನುವ ವಚನ ನಮಗೆ ದಾರಿದೀಪ ಆಗುತ್ತೆ. ಮುಖ್ಯವಾಗಿ ಮನುಷ್ಯನ ಧರ್ಮ ಯಾವುದು ಅಂದರೆ ಅದು ಮಾನವ ಧರ್ಮ, ರಾಷ್ಟ್ರಧರ್ಮ, ಆಮೇಲೆ ವೈಯಕ್ತಿಕವಾಗಿ ನಮ್ಮ ಮನೆಗಳಲ್ಲಿ ಆಚರಿಸಿಕೊಳ್ಳುವ ಧರ್ಮ. ಅದನ್ನೇ ಬಸವಣ್ಣ ಹೇಳಿದರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಅಂತೇಳಿ. ಅಂತಹ ಒಂದು ವಿಶ್ವಭಾತೃತ್ವದ ಸಂದೇಶವನ್ನ ಸಾರಿದ ಬಸವಣ್ಣ ಸದಾಕಾಲ ನಮಗೆ ಪ್ರಸ್ತುತ ಆಗ್ತಾನೆ.
ಸರ್, ಇಂದಿನ ದಿನಗಳಲ್ಲಿ ಬಸವ ಜಯಂತಿ ಆಗ್ಬೋದು, ಇನ್ನಿತರ ಜಯಂತಿಗಳಾಗ್ಬೋದು, ಬರೀ ಜಯಂತಿಗಳಿಗೆ ಮಾತ್ರ ಸೀಮಿತ ಆಗ್ತಿದೆ. ಇಂದಿನ ಯುವ ಪೀಳಿಗೆಗಳು ಅವರ ತತ್ವಗಳ ಆದರ್ಶಗಳನ್ನ ಯಾವುದು ಸ್ವೀಕರಿಸ್ತಿಲ್ಲ. ಇದ್ರ ಬಗ್ಗೆ
ಆ, ನಿಜ, ಜಯಂತಿಗಳನ್ನ ಈಗೇನಾಗಿದೆ, ಒಂದು ಜಯಂತಿಗಳು ಮಾಡ್ತಕ್ಕಂಥ ಮಹಾಪುರುಷ ಜಯಂತಿಗಳು ಆಯಾ ಜಾತಿ ವರ್ಗದ ಜಯಂತಿಗಳಾಗ್ತಾ ಇವೆ. ಈ ಎಲ್ಲ ಮಹಾನುಭಾವರು ಯಾವುದೇ ಒಂದು ಜಾತಿಗೆ ಸೇರಿದವರಲ್ಲ. ಬಸವಣ್ಣನವ್ರು ಇರ್ಬೋದು, ಕನಕದಾಸರು ಇರ್ಬೋದು, ಯಾರೇ ಯಾರೇ ಇರಲಿ, ಇವರೆಲ್ಲರೂ ವಿಶ್ವ ಧರ್ಮ ಪ್ರತಿಪಾದನೆ ಮಾಡಿದಂಥವ್ರು. ತಾವು ಹೇಳಿದಾಗೆ ಈ ಜಯಂತಿಗಳು ನಮ್ಮ ಯುವಕರನ್ನ ಆಕರ್ಷಿಸಬೇಕು, ಮಕ್ಕಳನ್ನ ಆಕರ್ಷಿಸಬೇಕು. ಅದಕ್ಕಾಗಿ ನಾವು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನಿಂದ ಮಕ್ಕಳ ಶರಣ ಸಾಹಿತ್ಯ ಸಮ್ಮೇಳನ ಮತ್ತು ಯುವ ಸಾಹಿತ್ಯ ಸಮ್ಮೇಳನ ಅಂತ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಯುವಕರಿಗೆ ನಾವು ಈ ಶರಣ ಸಂದೇಶವನ್ನ ತಲುಪಿಸ್ಬೇಕು, ಮಕ್ಕಳಿಗೆ ತಲುಪಿಸ್ಬೇಕು. ವಯಸ್ಸಾಗಿರೋರಿಗೆ ಈಗಾಗಲೇ ಈ ತಮ್ಮ ಬದುಕಿನ ವೃದ್ಧಾಪ್ಯವನ್ನ ಆ, ಪ್ರವೇಶ ಮಾಡಿರ್ತಕ್ಕಂಥವ್ರಿಗೆ ಇಂಥ ತತ್ವ ವಿಚಾರಗಳು ಎಷ್ಟರ ಮಟ್ಟಿಗೆ ಒಳಗೋಗುತ್ತೆ ಅನ್ನೋದನ್ನ ನಾವು ಚಿಂತನೆ ಮಾಡ್ಬೇಕು. ಹಾಗಾಗಿ ನೀವು ಹೇಳಿದಾಗೆ ಜಯಂತಿಗಳು ಒಬ್ಬ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಸಿದ್ಧಾಂತವನ್ನ ಪ್ರತಿಷ್ಠಾಪನೆ ಮಾಡತಕ್ಕಂಥ, ಒಂದು ಮೌಲ್ಯವನ್ನ ಆತನಿಗೆ ಪರಿಚಯ ಮಾಡಿಸಿಕೊಡ್ತಕ್ಕಂಥ ಮತ್ತು ಅವನ ಜೀವನದ ಕ್ರಮವನ್ನ, ನೈತಿಕತೆಯನ್ನ ಹೆಚ್ಚು ಮಾಡತಕ್ಕಂಥ ದಿಸೆಯಲ್ಲಿ ಸಾಕಾರ ಆಗ್ಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಬಸವ ಜಯಂತಿ ಕಾರ್ಯಕ್ರಮ ಅದ್ದೂರಿಯಾಗಿ ಇವತ್ತು ಜೆ ಎಸ್ ಎಸ್ ಸಭಾಂಗಣದಲ್ಲಿ ಪದ್ಮನಾಭನಗರ ಘಟಕದ ಮ- ಅಖಿಲ ಅಖಿಲ ಭಾರತ ವೀರಶೈವ ಮಹಾಸಭಾ ಪದ್ಮನಾಭರ ಘಟಕದ ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಿ ಒಳ್ಳೆ ರೀತಿಯಲ್ಲಿ ನಡೆದಿದೆ ಇವತ್ತಿನ ಕಾರ್ಯಕ್ರಮದಲ್ಲಿ. ಮತ್ತು ಇವತ್ತು ನಮ್ಮ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮ ಕೂಡ ನಡೆದಿದೆ. ಬಹಳ ಯಶಸ್ವಿಯಾಗಿ ನಡೆದಿದೆ. ಬಹಳ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಈ ವಿಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಬಂಧುಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ.
ಬಸವ ಜಯಂತಿಗಳೆಲ್ಲ ಜಯಂತಿಗಳಿಗೆ ಮಾತ್ರ ಸೀಮಿತ ಆಗ್ತಿದೆ. ಬೇರೆ ಬೇರೆ ಜಯಂತಿಗಳು ಈಗಿನ ಯುವ ಪೀಳಿಗೆಗಳಿಗೆ ಇದ್ರ ಬಗ್ಗೆ ಮಾರ್ಗದರ್ಶನ ಆಗೋ ಹೇಳ ತಿಳಿಸೋದಾಗ್ಲಿ ಇವೆಲ್ಲ ಕಡಿಮೆ ಆಗ್ತಿದೆ, ಆಸಕ್ತಿ ಕಡಿಮೆ ಆಗ್ತಿದೆ ಈಗಿನ ಹುಡುಗರುಗಳಲ್ಲಿ. ಇದ್ರ ಬಗ್ಗೆ ನಿಮ್ಮ
ತಪ್ಪು ನಮ್ದೇ, ನಾವು ತಿಳುವಳಿಕೆ ಕೊಡ್ತಾ ಇಲ್ಲ ಜನಗಳಿಗೆ, ಮತ್ತೆ ನಮ್ಮ ಮಕ್ಳುಗಳಿಗೆ ಮುಂದಿನ ಪೀಳಿಗೆಗಳಿಗೆ ಇದರ ಮಹತ್ವಗಳನ್ನ ನಾವು ಹೇಳ್ತಾ ಇಲ್ಲ. ಇವಾಗ ನಾವೇನು ಇಲ್ಲಿ ನಾವು ಯುವಕರಾಗಿ, ನಾವು ಚಿಕ್ಕ ಹುಡುಗರಾಗಿ ಇವತ್ತು ಬೆಳೆದು ಬಂದಿರೋದು, ನಾವು ಇದು ಆಧುನಿಕ ಯುಗದಲ್ಲೇ ನಾವು ಬೆಳೆದಿರ್ತಕ್ಕಂಥದ್ದು. ನಾನು ಎಲ್ಲಾ ಒಂದು ಇಪ್ಪತ್ತೈದು ಕಂಟ್ರೀಸ್ ಹೋಗಿದ್ದೀನಿ, ಮತ್ತೆ ಎಲ್ಲಾ ವಿವಿಧ ಸ್ಥಳಗಳನ್ನ ನಾನು ಯಾವತ್ತು ವಿಸಿಟ್ ಮಾಡಿದ್ದೀನಿ, ಫ್ರೀಕ್ವೆಂಟ್ ಟ್ರಾವೆಲರ್ ಇದ್ದೀನಿ. ನಾನು ಫಸ್ಟ್ ಟೈಮು ನಾನು ಯಾವಾಗ ಬಸವನ ಇದು ನಮ್ಮ ಕೂಡಲ ಸಂಗಮಕ್ಕೆ ಹೋದೆ ಮತ್ತು ಬಸವನ ಬಾಗೇವಾಡಿಗೆ ಬಸವಣ್ಣನವರ ಚರಿತ್ರೆ ಎಲ್ಲೆಲ್ಲಿದೆ ಅದೆಲ್ಲ ವಿಸಿಟ್ ಮಾಡಿದೆ. ಅವತ್ತಾದಂತ ಖುಷಿ ನನಗೆ ಬೇರೆ ಎಲ್ಲೂ ಆಗಿಲ್ಲ. ಇದು ನಮಗೆ ಬರಬೇಕು ಇನ್ಬಿಲ್ಟ್. ನಮ್ಮ ತಂದೆ ತಾಯಿಗಳು, ನಮ್ಮ ತಾತ ಅವರು ಒಂದು ಡೈಲಿ ಎರಡ್ ಸಲ ಅವರು ಶಿವಪೂಜೆ ಮಾಡ್ತಾ ಇದ್ರು, ಮತ್ತೆ ಊಟ ಮಾಡ್ಬೇಕಾದ್ರೆ ಶಿವಪೂಜೆ ಮಾಡ ಮಾಡ್ತಾ ಇದ್ರು. ಆ ಸಂಸ್ಕೃತಿ ನಾವು ಬೆಳೆದಾಗ ನಮ್ಗದು ನಮ್ಮ ಮೈಂಡ್ ಅಲ್ಲಿ ಬಂತು, ನಾವು ಅದನ್ನ ಪಾಲಿಸ್ಕೊಂಡು ಬರ್ತಾ ಇದೀವಿ. ಅದೇ ರೀತಿ ಇವತ್ತು ಚಾಲೆಂಜಸ್ ಇದೆ, ಇಲ್ಲ ಅಂತಿಲ್ಲ. ನಾವು ಇದಕ್ಕೆ ಕಾರ್ಯಕ್ರಮಗಳನ್ನ ನಿರೂಪಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ನಾವು ಆಧುನಿಕ ಯುಗದಲ್ಲಿ ಯಾರ್ಯಾರು ಇರ್ತಾರೆ ಅವ್ರಿಗೆ ಇವತ್ತು ಪ್ರಯಾರಿಟೀಸ್ ಚೇಂಜ್ ಆಗಿದೆ. ನಾವ್ ಇದನ್ನ ಪ್ರಯಾರಿಟೀಸ್ ಚೇಂಜ್ ಆಗಿದ್ರು ಕೂಡ ಇದನ್ನು ಕೂಡ ನಮ್ಮ ಧರ್ಮ ಏನಿದೆ, ಧರ್ಮನ ಬಿಡಬಾರ್ದು, ಧರ್ಮ ಬಿಟ್ಟವ್ರು ಕೆಟ್ಟರು ಅಂತಾರೆ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆ ಮತ್ತೆ ಈಗ ಬರ್ತಾ ಇರ್ತಕ್ಕಂಥ ಈಗ ಏಳರಿಂದ ಎಂಟು ವರ್ಷದ ಹುಡುಗರು ಏನಿರ್ತಾರೆ ಅವರೆಲ್ಲರಿಗೂ ಒಂದೊಂದು ಕಾರ್ಯಕ್ರಮನ ಯೋಜನೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತ ಇದೀವಿ. ಈಗ ಬೆಳೆಯುವ ಪೈರು ಮೊಳಕೆಯಲ್ಲಿ ನೋಡುವಂತ ಈಗನೇ ನಾವು ಅವ್ರಿಗೆ ಈಗ್ಲಿಂದಾನೇ ನಾವು ಅವ್ರಿಗೆ ಏನ ನಮ್ಮ ಧರ್ಮಗಳನ್ನ ಕಲ್ಸೋಣ. ಮತ್ತೆ ಈಗ ಇರತಕ್ಕಂತ ಯಂಗ್ಸ್ಟರ್ಸ್ಗಳಿಗೂ ಕೂಡ ಆಲ್ರೆಡಿ ಅವ್ರು ಬೆಳೆದ್ಬಿಟ್ಟಿರ್ತಾರೆ, ಒಂದು ರೀತಿಯಲ್ಲಿ ಬೆಳೆದಿರ್ತಕ್ಕಂಥ ಮರ, ಅದನ್ನು ಕೂಡ ಅವ್ರ ರೀತಿಯಲ್ಲೇ ಹೋಗಿ ಅವ್ರ ರೀತಿಯಲ್ಲೇ ನಾವು ನಮ್ಮ ಧರ್ಮದ ಪ್ರಚಾರಕರಾಗಿ ಅವ್ರನ್ನು ಕೂಡ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ.
ಈ ದಿನ ಬಸವ ಜಯಂತಿ ಕಾರ್ಯಕ್ರಮವನ್ನ ಪದ್ಮನಾಭನಗರ ವಿಧಾನಸಭಾ ಘಟಕದ ಅಧ್ಯಕ್ಷನಾಗಿ ಮೊದಲ ಬಾರಿಗೆ ಒಂದು ಬಸವ ಜಯಂತಿ ಆಚರಿಸಿದ್ದೇನೆ. ಅವರ ಜಯಂತಿಯ ಆಚರಿಸುವ ಮೂಲಕ ನನ್ನ ಸಂಘಟನೆ ಶುರು ಮಾಡೋದ್ರಲ್ಲಿ ನನಗೆ ಬಹಳ ಖುಷಿ ಅನಿಸ್ತು ಇವತ್ತು. ಮುಂದಿನ ದಿನಗಳಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇವಾಗ ರಾಜಕೀಯ ಲೆಕ್ಕಾಚಾರಗಳ ಪ್ರಕಾರ ಎಂಟು ಸಾವಿರ ಲಿಂಗಾಯತರು ಇದ್ದಾರೆ ಅಂತ ಸೂಚನೆ ಬಂದಿದೆ. ಆದರೆ ಇದು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಜನಸಂಖ್ಯೆ ನಮ್ಮ ಲಿಂಗಾಯತರು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇದ್ದಾರೆ. ಅವರೆಲ್ಲರನ್ನೂ ಕರೆತರುವ ಹಾಗೂ ಅವರೆಲ್ಲರನ್ನು ಸಂಪರ್ಕಿಸುವ ಒಂದು ಗುರಿಯನ್ನು ನಾನು ಇಟ್ಕೊಂಡಿದ್ದೇನೆ. ಮನೆ ಮನೆಗಳಿಗೆ ಹೋಗಿ ನಮ್ಮ ವೀರಶೈವ ಲಿಂಗಾಯತರನ್ನ ಹುಡುಕಿ ಸಂಘಟನೆ ಮಾಡುವ ಒಂದು ಗುರಿಯನ್ನು ನಾನು ಅಖಿಲ ಭಾರತ ಮಹಾಸಭಾದ ಅಧ್ಯಕ್ಷನಾಗಿ ಒಂದು ಗುರಿಯನ್ನು ಇಟ್ಕೊಂಡಿದ್ದೇನೆ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ನಾನು ಕಾರ್ಯರೂಪಕ್ಕೆ ತರ್ತೇನೆ. ಸಾವಿರಾರು ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಸೇರಿಸಿ, ಜೊತೆಗೆ ಬಿಜೆಪಿ ಅಧ್ಯಕ್ಷನಾಗಿ ಎಲ್ಲ ಸಮಾಜದವರ, ಎಲ್ಲ ಕುಲ ಬಾಂಧವರ ಜೊತೆಯಲ್ಲಿಯೂ ಕೂಡ ನಾನು ಬಹಳ ಆ ಪ್ರೀತಿಯಾದ ಸಂಬಂಧವನ್ನ ನಾನು ಇಟ್ಕೊಂಡಿದ್ದೀನಿ. ಜಾತಿ ಭೇದ ಮಾಡಬಾರ್ದು ಅಂತ ಬಸವಣ್ಣ ಹೇಳಿದ್ದಾರೆ. ಆದ್ರೆ ನಮ್ಮಲ್ಲಿ ಇಂದು ಈ ಬಸವಣ್ಣ ಅಂಬೇಡ್ಕರ್ನ ಇದನ್ನ ಉಲ್ಟಾ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ನ ಎಸ್ ಸಿಗಳು ಮಾಡ್ತಾ ಇದಾರೆ, ಲಿಂಗಾಯತರು ಇದು ಮಾಡ್ತಾ ಇದಾರೆ, ಬಸವಣ್ಣನ್ ಮಾಡ್ತಾ ಇದಾರೆ, ಕೆಂಪೇಗೌಡರನ್ನ ಗೌಡರು ಮಾಡ್ತಾ ಇದಾರೆ. ಈ ತರ ಅವ್ರು ಯಾರನ್ನು ಜಾತಿ ಭೇದ ಮಾಡಿ ಅಂತ ಯಾರು ಹೇಳಿಲ್ಲ. ಆದ್ರೆ ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿದಂತ ವಿಚಾರ ಇದು. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಒಗ್ಗಟ್ಟಾಗಿ ನಮ್ಮ ಗುರುಗಳು ಪುಷ್ಪಗಿರಿ ಗುರುಗಳು ಹೇಳ್ದಂಗೆ ಎಲ್ಲ ಈ ಅಂಬೇಡ್ಕರ್ ಜಯಂತಿ ಇರ್ಬೋದು, ಬಸವ ಜಯಂತಿ ಇರ್ಬೋದು, ಎಲ್ಲ ನಾಯಕರ ಜಯಂತಿಯನ್ನ ಒಂದು ನಾಡ ಹಬ್ಬವಾಗಿ ಒಂದೇ ದಿನ ಆಚರಿಸುವಂತ ಸುದಿನ ಬಂದ್ರೆ ನಮ್ಮೆಲ್ಲರಿಗೂ ಖುಷಿ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಇರುತ್ತೆ. ಅವಾಗ ಮಾತ್ರ ನಮ್ಮ ಹಿಂದೂ ಧರ್ಮ ಉಳಿಯೋದಕ್ಕೂ ಸಾಧ್ಯವಾಗುತ್ತೆ. ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಅದೇ ರೀತಿ ಮಾಡಬೇಕು, ನಮ್ಮ ಇಡೀ ದೇಶದಲ್ಲಿ ಮಾಡಬೇಕು ಅಂತ ನನ್ನ ಭಾವನೆ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನೆರವೇರಿತು. ನಮ್ಮ ಅಶೋಕಣ್ಣನವರ ನೇತೃತ್ವ, ನಮ್ಮ ಪುಷ್ಪಗಿರಿ ಶ್ರೀಗಳ ದಿವ್ಯ ಸಾನ್ನಿಧ್ಯ, ಎಲ್ಲ ಗಣ್ಯಾತಿ ಗಣ್ಯರ ಒಂದು ಸಮ್ಮುಖದಲ್ಲಿ ಬಸವ ಜಯಂತಿಯನ್ನ ಒಂದು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದ ನಮ್ಮೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪದ್ಮನಾಭನಗರ ಘಟಕದಿಂದ ನಡೆದಂಥ ಇವತ್ತಿನ ಬಸವ ಜಯಂತಿ ಕಾರ್ಯಕ್ರಮದ ಮೂಲ ಉದ್ದೇಶ, ನಾವೆಲ್ಲರೂ ಒಟ್ಟುಗೂಡಿ ಹೋಗಬೇಕು, ಬಸವಣ್ಣರ ತತ್ವವನ್ನು ಪಾಲಿಸ್ಬೇಕು, ನಮ್ಮ ಮೂಲ ತತ್ವವನ್ನು ಪಾಲಿಸ್ಬೇಕು ಅಂತಂದು ಇವತ್ತು ಈ ಸೇರಿದ್ದ ಕಾರ್ಯಕ್ರಮದ ಉದ್ದೇಶ. ಅಂದು ಬಸವಣ್ಣರು ವಿಭಿನ್ನ ಆಲೋಚನೆಯಿಂದ ನಾಲ್ಕು ವರ್ಣಗಳಿಂದ ನಡೀತಿದ್ದ ಈ ಸಮಾಜ, ಬ್ರಾಹ್ಮಣ, ಕ್ಷತ್ರಿಯ ಇತ್ಯಾದಿ ಇತ್ಯಾದಿ, ಇದೆಲ್ಲರಿಂದ ಆಚೆ ಬಂದು ಒಂದು ವಿಭಿನ್ನವಾಗಿ ಯೋಚನೆ ಮಾಡಿ ಎಲ್ಲರೂ ಒಂದೇ ಅಂತಂದೇಳಿ ಲಿಂಗಾಯತ ಸಮಾಜವನ್ನು ಹುಟ್ ಹುಟ್ಟಿದ್ರು ಹುಟ್ಟಿಸಿದ್ರು. ಆದ್ರೆ ಅದಾದ್ಮೇಲೆ ನಮ್ಮ ಕುಮಾರಸ್ವಾಮಿ ಹಣಗಲ್ಲವರು ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿಕೊಟ್ರು ನಮಗೆ, ಎಲ್ಲರೂ ಒಟ್ಟುಗೂಡಿ ಒಂದು ಸಾಮಾಜಿಕ ಉತ್ತಮಕ್ಕಾಗಿ ದುಡಿಯಿರಿ ಅಂತಂದು ಹೇಳಿ. ಸೊ ಇಂಥ ಸಮಾಜ, ಇಂಥ ವೇದಿಕೆಗೆ ಸೇರಿರೋರು ನಾವು ಇದೇ ರೀತಿ ಇದೇ ಮೂಲ ತತ್ವಗಳನ್ನ ಇಟ್ಕೊಂಡು ಮುಂದುವರಿಯೋಣ, ಮರ್ತು ಹೋಗೋದ್ ಬೇಡ. ಮೂಲ ತತ್ವವನ್ನು ಮರೆಯೋದು, ಹೆತ್ತ ತಾಯಿ ಮರೆಯೋದು ಎರಡೂ ಒಂದೇ. ನಮ್ಮ ಮೂಲ ತತ್ವವನ್ನು ಏನಿದೆ ಅದನ್ನ ನಾವು ಇಟ್ಕೊಂಡು, ನಮ್ಮ ಬಸವಣ್ಣವ್ರು ಹೇಳಿದ್ದು ಒಂದೇ ಮಾತು, ಎಲ್ಲರೂ ಒಂದೇ ಅಂತ ಭಾವಿಸು, ಎಲ್ಲರನ್ನೂ ಇಟ್ಕೊಂಡು ಜೀವನ ಮಾಡುವಂತ, ಅದೇ ರೀತಿ ಜೀವನ ಮಾಡೋಣ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹನ್ನೆರಡನೆಯ ಶತಮಾನದಲ್ಲಿ ಜನಿಸಿದಂಥ ಬಸವೇಶ್ವರರ ಜಯಂತಿಯನ್ನ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಬಸವ ತತ್ವ ಆದರ್ಶಗಳು ಇವತ್ತು ಪ್ರಸ್ತುತ ಸಮಾಜಕ್ಕೆ ಅಷ್ಟು ಖ್ಯಾತಿಯನ್ನ ಪಡೆದಿದೆ.
ಜಗತ್ನಲ್ಲಿ ನಾವೆಲ್ಲರೂ ಬರ್ತೀವಿ, ಹೋಗ್ತೀವಿ. ನಾವೆಲ್ಲರೂ ನಮ್ಮ ತಂದೆ ತಾಯಿಗಳಿಗೆ ವಂಶ ಪುರುಷರಾಗಿ ಹುಟ್ಟಿದೀವಿ. ಕೆಲವರು ಮಾತ್ರ ಅಂಶ ಪುರುಷರಾಗಿ ಹುಟ್ಟಿರ್ತಾರೆ. ಅಂತಹ ಅಂಶ ಪುರುಷರಾಗಿ ಹುಟ್ಟಿದಂತಹ ಅವರು ಬಸವಣ್ಣನವರು. ತಂದೆ ಮಾದರಸ, ಮಾದಲಾಂಬಿಕೆ. ಇವತ್ತು ಇಂದಿನ ಪ್ರಸ್ತುತ ಸಮಾಜಕ್ಕೆ ನಾವು ನೋಡ್ತಾ ಇರುವಂತಹ ಸಮಸ್ಯೆಗಳಿಗೆ ಬಸವಣ್ಣನವರ ತತ್ವ ಆದರ್ಶಗಳು ನಿಜಕ್ಕೂ ಒಂದು ರೀತಿ ಸಂಜೀವಿನಿಯಂತೆ ಇದೆ. ಒಂಬೈನೂರು ವರ್ಷಗಳು ಕಳೆದರೂ ಕೂಡ ಬಸವಣ್ಣ ಅಂದಿಗೂ ಪ್ರಸ್ತುತ, ಇಂದಿಗೂ ಪ್ರಸ್ತುತ, ಮುಂದೆ ಮುಂದೆ ಭವಿಷ್ಯದಲ್ಲೂ ಪ್ರಸ್ತುತ. ಅಥವಾ ಹೇಳ್ಬೇಕಂದ್ರೆ ಇಡೀ ಮನುಕುಲ ಇರುವ ತನಕ, ಸೂರ್ಯ ಚಂದ್ರರು ಇರುವ ತನಕ ಬಸವಣ್ಣ ಪ್ರಸ್ತುತ. ಕಾರಣ, ಆ ಬಸವಣ್ಣನವರ ವ್ಯಕ್ತಿತ್ವವೇ ಆ ರೀತಿ. ನಾವು ಜಗತ್ನಲ್ಲಿ ನಾವೆಲ್ಲರೂ ವ್ಯಕ್ತಿಗಳು, ಬೆಳೆಸಿಕೊಳ್ಳಬೇಕು ವ್ಯಕ್ತಿತ್ವ, ಆ ವ್ಯಕ್ತಿತ್ವದಲ್ಲಿ ಪಾಲಿಸಬೇಕು ತತ್ವ, ಆ ತತ್ವದಲ್ಲಿರಬೇಕು ಸತ್ವ, ಆವಾಗ ಸಿಗುತ್ತೆ ನಮ್ಗೆ ಪ್ರಭುತ್ವ. ಇವತ್ತಿನ ಪ್ರಭಾಚ ಪ್ರಜಾಪ್ರಭುತ್ವಕ್ಕೆ ಬೇಕಾಗಿರೋದೇ ಅಂತ ಪ್ರಭುತ್ವ. ಬಸವಣ್ಣನವರ ತಂದೆ ತಾಯಿ ಮಾದರಸ, ಮಾದಲಾಂಬಿಕೆ ಎಲ್ಲದರ ಜೀವನ ಚರಿತ್ರೆಯನ್ನ ನಾವು ಅವಲೋಕನ ಮಾಡ್ತಾ ಇದ್ದೀವಿ.
ಬಸವ ಜಯಂತಿ ಅಂತಂದರೆ ಎಲ್ಲ ಲಿಂಗಾಯತರು ಒಗ್ಗೂಡಿ ಬಸವ ಜಯಂತಿಯನ್ನು ಆಚರಿಸ್ತಿದ್ದಾರೆ. ಮೋಹನ್ ಅವರು ತುಂಬ ತುಂಬ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರ ಜೊತೆ ನಾವು ಯಾವಾಗಲೂ ಸಪೋರ್ಟಾಗಿ ಇರ್ತೀವಿ. ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲರೂ ಸಪೋರ್ಟಾಗಿ ಇರ್ತೀವಿ.
ಬಸವ ಜಯಂತಿ ಈಗ ಎಲ್ಲ ಒಂದು ಎಂಟುನೂರ ತೊಂಬತ್ತೆರಡನೇ ಜಯಂತಿಯನ್ನು ನಮ್ಮ ಈ ಮ- ವೀರಶೈವ ಮಹಾಸಂಘದ ವತಿಯಿಂದ ಮತ್ತು ಪದ್ಮನಾಭನಗರ ಕ್ಷೇತ್ರದ ವತಿಯಿಂದ ಶ್ರೀ ಎಚ್ ಎಸ್ ಮೋಹನ್ ರವರು ಬಹಳ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಎಲ್ಲರಿಗೂ ತಮ್ಮ ಬಸವ ಬಸವ ತತ್ವದ ಸಿದ್ಧಾಂತಗಳನ್ನು ಎಲ್ಲ ಒಂದು ಮುಖಂಡರಿಗೂ ಸಹ ತಿಳಿಸಿ ಮತ್ತು ಮ ವ್ಯಕ್ತಿಗಳಿಗೂ ಸಹ ಬಸವ ತತ್ವವನ್ನು ಅಳವಡಿಸಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಬಹಳ ಒಂದು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ ಸರ್.
ಇಂದು ನಾವು ಎಂಟುನೂರ ತೊಂಬತ್ತ ಎರಡನೇ ಜಗದ್ಗುರು ಬಸವಣ್ಣವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ನಮ್ಗೆ ಏನ್ ಅವರು ಹಾಕಿಕೊಟ್ಟಂತ ಮಾನವ ಧರ್ಮ ಒಂದೇ ಅನ್ನೋ ಅಂತ ಒಂದು ಧರ್ಮವನ್ನ ನಾವು ಈಗ ಜಗತ್ತಿಗೆ ಸಾರ್ಬೇಕಾಗಿರುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ವಿ. ಈ ಜಾತಿ ಮತ್ತು ಧರ್ಮದ ಏನ್ ಇದರಲ್ಲಿ ಅನ್ಯಾಯ ನಡೀತಾ ಇದೆ, ಇದೆಲ್ಲ ದೂರ ಆಗ್ಬೇಕು. ಎಲ್ಲ ಮಾನವ ಜಾತಿ ಒಂದಾಗಿ ಒಂದೇ ಧರ್ಮ ಅಂತ ಹೇಳಿ, ಮಾನವ ಧರ್ಮ ಒಂದೇ ಅಂತ ಹೇಳಿ ಅದನ್ನ ನಾವು ಉಳಿಸ್ಕೊಂಡ್ ಬೆಳೆಸ್ಕೊಂಡು ಎಲ್ಲರೂ ಇಡೀ ವಿಶ್ವದಲ್ಲಿ ಏನು ಸೃಷ್ಟಿ ಇದೆ, ಸೃಷ್ಟಿನಲ್ಲಿ ಎಲ್ಲರೂ ಶಾಂತಿ ನೆಮ್ಮದಿಯಿಂದ, not only ಮನುಷ್ಯರು, ಈ ಪ್ರಕೃತಿ ಏನಿದೆ, ಪ್ರಾಣಿ ಪಕ್ಷಿಗಳೇನಿದಾವೆ, ಆಮೇಲೆ ಯಾವ ಜೀವರಾಶಿಗಳಿದೆ, ಎಲ್ಲಾ ಜೀವರಾಶಿಗಳು ಸಹ ಶಾಂತಿ ನೆಮ್ಮದಿಯಿಂದ ಇರ್ಬೇಕು ಅಂತಂದ್ರೆ ಮಾನವ ಮಾನವ ಧರ್ಮವನ್ನ ಏನು ವಿಶ್ವಗುರು ಬಸವಣ್ಣನವ್ರು ಸಾರಿದ್ರು, ಅದನ್ನ ನಾವು ಉಳಿಸ್ಕೊಂಡ್ ಬೆಳೆಸ್ಕೊಂಡು ಹೋದ್ರೆ ಸಾಧ್ಯ. ಈ ಜಾತಿ ಧರ್ಮದ ವಿಷಯದಲ್ಲಿ ಈಗಲೇ ಜಗ ಈ ತರ ಜಗಳ ಆಡ್ಕೊಂಡು ಒಬ್ರಿಗೊಬ್ರನ್ನ ದ್ವೇಷ ಅಸಹ್ಯ ಮಾಡ್ಕೊಂಡಿದ್ರೆ ಯಾರೂ ಸಹ ಬದುಕಲ್ಲ, ಎಲ್ಲ ವಿನಾಶ ಆಗಿ ಹೋಗ್ತೀವಿ. ಅದರಿಂದ ಈಗ್ಲಾರು ಈ ಜಗತ್ತಿನಲ್ಲಿರೋಂಥ ಎಲ್ಲಾ ಮಾನವರಿಗೆ ನಾನು ಬೇಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಎಲ್ಲರೂ ಮಾನವ ಮಾನವತೆಯನ್ನ ಉಳಿಸ್ಕೊಂಡು, ಮಾನವ ಧರ್ಮವನ್ನು ಉಳಿಸಿ, ಎಲ್ಲರೂ ಮಾನವೀಯರು ಅನ್ನೋ ತನ್ನ ಅನ್ನೋದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಇರ್ಬೋದು. ದಯಮಾಡಿ ಅದನ್ನ ಪಾಲಿಸಿ ಅಂತ ಹೇಳಿ ಎಲ್ಲರಿಗೂ ವಿಶ್ವಕ್ಕೆ ನಾನು ಇಂದು ಕೋರ್ತಾ ಇದ್ದೀನಿ.
ನಾವು ಮೊದಲಿಗೆ ವೀರಶೈವ ಲಿಂಗಾಯತರನ್ನ ಒಗ್ಗೂಡಿಸುವ ಒಂದು ಉದ್ದೇಶದಿಂದ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಬಡಾವಣೆಯಲ್ಲಿ ಒಂದು ಈಶ್ವರ ಸೇವಾ ಸಮಾಜ ಅಂತೇಳಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಅದ್ರ ಮುಖಾಂತರ ಮೋಹನ್ ಆದಿಯಾಗಿ ನಮ್ಮ ಜಗದೀಶ್ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ರು. ನಾವೆಲ್ಲ ಸೇರ್ಕೊಂಡು ಅಲ್ಲಿ ಒಂದು ನಂದಿ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ವಿ. ಪ್ರಥಮವಾಗಿ ಇಲ್ಲಿ ನಾವು ಒಗ್ಗೂಡುವ ಉದ್ದೇಶದಿಂದ ಅಲ್ಲಿಂದ ಪ್ರಾರಂಭ ಮಾಡಿಕೊಂಡು ಈಗ ಒಂದು ಕಾರ್ಯಕ್ರಮ ಮಾಡಬೇಕು, ನಮ್ಮ ಪದ್ಮನಗರ ಘಟಕದ ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಹದಿನೈದು ದಿನಗಳಿಂದ ನಾವು ಸತತವಾಗಿ ಓಡಾಡ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಅದು ನಮ್ಮ ಲೆಕ್ಕಕ್ಕೆ ಸುಮಾರಾಗಿ ಸಕ್ಸಸ್ ಆಗಿದೆ ಅಂತ ಹೇಳ್ಕೋಬಹುದು ಆ ಕಾರ್ಯಕ್ರಮವನ್ನು.
ಈ ಕಾರ್ಯಕ್ರಮ ಕಳೆದ ಹದಿನೈದು ವರ್ಷದಿಂದ ಈ ಬಸವ ಜಯಂತಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಹಂತ ಹಂತವಾಗಿ ಬ ನಮ್ಮ ಹಿಂದೂಗಳನ್ನ ಸಂಘಟನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ. ನ್ಯಾರವಾಗಿ ನ್ಯಾರವಾಗಿ ನಮ್ಮ ನಮ್ಮ ಅನ್ನೋ ಒಂದು ಬಸವೇಶ್ವರ ಸಿದ್ಧಾಂತದ ಮೇಲೆ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನಾವೆಲ್ಲ ಹಿಂದೂಗಳೆಲ್ಲ ಒಂದಾಗಬೇಕು ಈ ಕಾರ್ಯಕ್ರಮದ ಉದ್ದೇಶ. ದಯವಿಟ್ಟು ಹಿಂದೂಗಳೆಲ್ಲರೂ ಒಂದಾಗಿ, ಹಿಂದೂಗಳು ಇವಾಗ ಒಂದಾಗಿ ಹೋದ್ರೆ ಮುಂದಿನ ಒಂದು ದಿನಗಳಲ್ಲಿ ನಾವು ಕಷ್ಟ ಕೊಡೋದನ್ನ ನಾವು ಹೇಳಕ್ಕೂ ಊಹಿಸಲಿಕ್ಕೂ ಸಾಧ್ಯ ಇಲ್ಲ. ಅದರಿಂದ ದಯವಿಟ್ಟು ಹಿಂದೂಗಳು ಒಂದಾಗಲಿ ಅನ್ನೋಕ್ಕೋಸ್ಕರನೇ ಈ ಕಾರ್ಯಕ್ರಮ ಮಾಡ್ತೀವಿ. ಎಲ್ಲ ಹಿಂದೂಗಳೆಲ್ಲ ಸೇರ್ಕೊಂಡು ಒಂದಾಗಬೇಕು.